ಕಷ್ಟ ಸಾಧಾರಣ ಇರ್ತದೆ, ಅದು ನಾನು ತಗೊಳ್ಳೋದಿಲ್ಲ.
ಹಾ ಹಾ
ಆದರೆ ಡೈಲಿ ತಿನ್ನುವವರು ಒಂದೆರಡು ಜನ ಇದ್ದಾರೆ, ಡಾಕ್ಟ್ರೇ ಒಬ್ಬರು ಇದ್ದಾರೆ.
ತಿಂತಾರೆ. ವೀಕ್ಷಕರೇ ನಮಸ್ಕಾರ. ಸ್ಟ್ರೀಟ್ ಫುಡ್ ಟೇಸ್ಟ್ ವಿತ್ ಬದುಕಿನ ಬುತ್ತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಬಂದಿರುವಂತಹದ್ದು APMCನ ಪಕ್ಕದಲ್ಲಿರುವಂತಹ ಒಂದು ನೆಲಕಡಲೆ ವ್ಯಾಪಾರ ಮಾಡ್ತಾ ಇರುವಂತಹ ಒಬ್ರು ವ್ಯಕ್ತಿ ಹತ್ರ. ಪುಟಾಣಿಯಾಗಿರುವಂತಹ ಒಂದು ಶಾಪನ್ನ ಹಾಕೊಂಡು ನೆಲಕಡಲೆಯನ್ನ ಸೇಲ್ ಮಾಡಿಕೊಂಡು ಜೀವನವನ್ನ ನಡೆಸ್ತಾ ಇದ್ದಾರೆ. ಇವರು ಈ ಹಿಂದೆ ಡ್ರೈವರ್ ಆಗಿದ್ರಂತೆ. ಕೊರೋನಾದ ಬಳಿಕ ನೆಲಕಡಲೆ ಅಂಗಡಿಯನ್ನ ಒಂದು ಪ್ರಾರಂಭಿಸಿ ಜನರಿಗೆ ಬಿಸಿ ಬಿಸಿಯಾಗಿರುವಂತಹ ನೆಲಕಡಲೆಯನ್ನ ಕೊಟ್ಕೊಂಡು ಅವರ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅವರನ್ನ ಮಾತಾಡಿಸ್ತೇನೆ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ. ತೊಂದರೆ ಇಲ್ಲ ಮೇಡಮ್.
ತೊಂದರೆ ಇಲ್ಲ. ನೆಲಕಡಲೆಯನ್ನ ಬಿಸಿ ಮಾಡಿಕೊಟ್ಟು ಜೀವನವನ್ನ ಸಾಗಿಸ್ತಾ ಇದ್ದೀರಾ. ಮುಂಚೆ ಎಂತ ಮಾಡ್ತಾ ಇದ್ದೀರಿ ಸರ್ ನೀವು?
ಮುಂಚೆ ಡ್ರೈವರ್ ಆಗಿದ್ದೆ.
ಡ್ರೈವರ್ ಆಗಿದ್ರಿ.
ಹೌದು,
ಅಂದ್ರೆ ನಿಮ್ಮದು ಮನೆಯಲ್ಲಿ ಎಂತ?
ಕೇರ್ಪಳದಲ್ಲಿ.
ಕೇರ್ಪಳದಲ್ಲಿ.
ಹೌದು.
ಓಕೆ. ಎಷ್ಟು ಜನ ಇದ್ದೀರಾ ಮನೆಯಲ್ಲಿ?
ಮನೆ ಇಲ್ಲಿಂದ ಅರ್ಧ ಕಿಲೋಮೀಟ್ರ್.
ಅರ್ಧ ಕಿಲೋಮೀಟರ್. ಎಷ್ಟು ಜನ ಇದ್ದೀರಾ ಮನೆಯಲ್ಲಿ ಅಂತ?
ಜನಲ್ಲಿ ಈಗ ನಾವು ಇಬ್ಬರು ಇರೋದು.
ಇಬ್ಬರೇ ಇದ್ದೀರಾ ಅಂತ. ಈಗ ನೆಲಕಡಲೆ ಎಷ್ಟು ತರ್ತೀರಾ ದಿನಕ್ಕೆ ನೀವೊಂದು?
ನಾನು ದಿನಕ್ಕೆ ನಾವು ಒಮ್ಮೆ ತಂದು ಇಲ್ಲಿ ಇಡುದು, ಮತ್ತು ಇದು ಖಾಲಿ ಆದ ನಂತರ ತಂದುಕೊಂಡು ಇರೋದು.
ತಂದುಕೊಂಡಿರುದು. ಈಗ ಡ್ರೈವರ್ ಆಗಿದ್ರಿ ಅಂತ ಹೇಳಿದ್ರಿ, ಅದು ಬಿಟ್ಟು ಈಗ ಈ ಒಂದು ಸಣ್ಣ ಮಧ್ಯಾಹ್ನ ಮೇಲೆ ಶುರು ಮಾಡೋದು 3 ಗಂಟೆಗೆ, ಅದಕ್ಕಿಂತ ಹಿಂದೆ ಎಂತ ಮಾಡ್ತೀರಾ?
ಹೌದು. ಹಾಂ, ಅದೇ ಮನೆಯಲ್ಲಿ ಇರ್ತಾನೆ.
ಮನೆಯಲ್ಲಿ ಇರ್ತೀರಾ? ಈ ಪ್ಲಾನ್ ಹೇಗೆ ಬಂತು ನಿಮಗೆ ನೆಲಕಡಲೆಯನ್ನ ಸೇಲ್ ಮಾಡ್ಬೇಕು?
ಅಂದರೆ ಬೇರೆ ಕೆಲಸ ಏನು ಮಾಡಲಿಕ್ಕೆ ಆಗೋದಿಲ್ಲ ನನಗೆ.
ಆಗೋದಿಲ್ಲ, ಹಾಗೆ
ಮತ್ತು ಕಣ್ಣು ಸ್ವಲ್ಪ ಕ್ಲೀನ್ ಕಾಣುವುದಿಲ್ಲ, ಕಿವಿ ಹಾಗೆ ಸ್ವಲ್ಪ ಕೇಳೋದು ಕಡಿಮೆ.
ಕಾಣುದಿಲ್ಲ, ಕಡಿಮೆ,
ಆಗ ಡ್ರೈವರ್ ಕೆಲಸಕ್ಕೆ ಅದು ಸರಿ ಆಗೋದಿಲ್ಲ.
ಸರಿ ಆಗೋದಿಲ್ಲ. ಹಾಗೆ ಈಗ 4 ವರ್ಷದಿಂದ ನೆಲಕಡಲೆಯನ್ನ ವ್ಯಾಪಾರ ಮಾಡ್ತಾ ಇದ್ದೀರಾ.
ಹಾಗಾಗಿ ಇದು ಹೌದು
ಹೇಗೆ ಮಾಡ್ತೀರಾ? ಒಂದು ಮಾಡಿ ತೋರಿಸಿ, ಹೇಗೆ ಮಾಡ್ತೀರಾ ಅಂತ.
ಮಾಡಿ. ಅಂದರೆ ಇದರಲ್ಲಿ ಹುರಿಯೋದು ಇದು ಉಪ್ಪು ನೀರು ಕೊಡಬೇಕು ಸ್ವಲ್ಪ.
ಓಕೆ. ಉಪ್ಪು ನೀರು.
ಹೌದು, ಇದು ಕೊಟ್ಟು ಇದನ್ನು ಮುಗ್ದ ಕೂಡಲೇ ಇದಕ್ಕೆ ಹಾಕೋದು, ಹಾಕಿ ಇದನ್ನು ಬಿಸಿ ಮಾಡಿ ಕೊಡೋದು.
ಓಕೆ, ಬಿಸಿ ಮಾಡಿ ಕೊಡುದು.
ಹ್ಞೂ.
ಕೆಳಗೆ ಬೆಂಕಿ ಬಿಸಿ ಇರ್ತದೆ, ಸ್ಟವ್ ಉಂಟು, ಹಾಕಿ ಬಿಸಿ ಮಾಡಿ ಕೊಡುದು.
ಅಲ್ಲ, ಬಿಸಿ ಇಲ್ಲೇ ಸ್ಟವ್ ಉಂಟು. ಹಾಂ, ಹೌದು.
ಅದು ಎಷ್ಟು ಕೆಜಿ ತಗೊಂಡ್ಬರ್ತೀರಾ ದಿನ?
ನಾನು ದಿನ ತರುವುದಿಲ್ಲ ಮೇಡಮ್, ಇಲ್ಲೇ ಇಟ್ಟು ಹೋಗೋದು.
ದಿನ ತರೋದಿಲ್ಲ, ಇಲ್ಲೇ ಇಟ್ಟೆ ಹೋಗುದು.
ಹಾಂ, ತರುವಾಗ ಒಂದು ಗೋಣಿ ತರುವುದು ಪೇಟೆಯಿಂದ, ಅದು ಮುಗ್ದ ನಂತರ ಇನ್ನು ವಾಪಸ್ ಹೋಗಿ ತರುವುದು, ಇನ್ನೆಷ್ಟೇ ಇರೋದು.
ಓಕೆ. ಹಾಂ ಓಕೆ, ಇಷ್ಟೇ ಇರೋದು.
ಹ್ಞೂ.
ಈಗ ನಿಮಗೆ ಡ್ರೈವರ್ ಕೆಲಸ ಮಾಡುವಾಗ ಕೈ ತುಂಬಾ ಹಣ ಬರ್ತಾ ಇತ್ತು?
ಇಲ್ಲಪ್ಪ, ಇಲ್ಲ ಇಲ್ಲ, ಕೈ ತುಂಬ ಇಲ್ಲ, ಇಲ್ಲ
ಬರ್ತಾ ಇರ್ಲಿಲ್ಲ. ಬರ್ತಾ ಇರ್ಲಿಲ್ಲ, ಬರ್ತಾ ಇರ್ಲಿಲ್ಲ. ಅದಕ್ಕಿಂತ ಇದು ನಿಮಗೆ ಓಕೆ ಅಂತ ಆಗಿದೆಯಾ ಅಲ್ಲ ಹೇಗೆ?
ಅಲ್ಲ, ಅದು ಒಳ್ಳೆಯದು.
ಅದು ಒಳ್ಳೇದು.
ಆದರೂ ನಮಗೆ ಅದು ಆಗದಿದ್ದರೆ ನಾವು ಇದು ಮಾಡಬೇಕಲ್ಲ, ಏನಾದರೂ ಒಂದು ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಏನಾದ್ರು ಮಾಡ್ಬೇಕು, ಆಗುದಿಲ್ಲ. ಈಗ ಎಷ್ಟು ವರ್ಷ ಆಯ್ತು ಸರ್ ನಿಮಗೆ?
4 ವರ್ಷ ಆಯಿತು.
ಅಲ್ಲ, ನಿಮಗೆ ಏಜ್ ಎಷ್ಟಾಯ್ತು?
ನನಗೆ 66.
66 ವರ್ಷ ಆಯ್ತು. ಎಷ್ಟು ಮಕ್ಕಳು?
3 ಮಕ್ಕಳು, 3 ಹೆಣ್ಣು ಮಕ್ಕಳು.
3 ಹೆಣ್ಣು ಮಕ್ಕಳೇ. ಮದುವೆ ಮಾಡಿ ಕೊಟ್ಟಿದ್ದೀರಾ?
ಇಬ್ಬರನ್ನು ಮದುವೆ ಮಾಡಿ ಆಯಿತು.
ಓಕೆ. ಇನ್ನೊಂದು ಮಗಳು?
ಒಬ್ಬಳು ಕಾಲೇಜ್ ಹೋಗ್ತಾಳೆ, ಕಾಲೇಜ್ ಹೋಗ್ತಾಳೆ.
ಹಾ, ಕಾಲೇಜ್ ಹೋಗ್ತಾಳೆ. ಎಲ್ಲಿ, ಯಾವ ಕಾಲೇಜು?
ಇಲ್ಲಿ ಇಲ್ಲ, ಬ್ಯಾಂಗ್ಳೂರು.
ಬ್ಯಾಂಗ್ಳೂರಲ್ಲಿ. ಓಕೆ. ವೈಫ್ ಎಂತ ಮಾಡ್ತಾರೆ?
ಅವರು ಏನಾದರೂ ಈ ಅಡಿಕೆ ಇದಕ್ಕೆಲ್ಲ ಹೋಗ್ತಾರೆ ಇದ್ದರೆ, ಇಲ್ಲಂತಾರೆ ಮನೆಯಲ್ಲಿ.
ಹೋಗ್ತಾರೆ. ಓಕೆ, ಮನೆಯಲ್ಲಿ ಇರೋದು.
ಹೌದು.
ಈಗ ದಿನಕ್ಕೆ ಎಷ್ಟು ರೂಪಾಯಿ ಅಂತ ಮಾಡ್ಬೋದು ಸರ್ ಅಂದಾಜು ನಿಮಗೆ?
ಅಂದಾಜು ಅಂದರೆ 1,000 ರೂಪಾಯಿ ಬರ್ತದೆ.
1000 ರೂಪಾಯಿ ಬರ್ತದೆ. ಖರ್ಚು ಕಳೆದು
ಖರ್ಚು ಕಳೆದದ್ದು ಹೇಳಲಿಕ್ಕೆ ನಾನು ಲೆಕ್ಕ ಮಾಡೋದಿಲ್ಲ.
ಹೇಳಲಿಕ್ಕೆ ಆಗೋದಿಲ್ಲ. ಓಕೆ. 3 ಗಂಟೆಯಿಂದ ಎಷ್ಟು ಗಂಟೆ ತನಕ ಇರ್ತೀರಾ?
ನಾನು 1 ಗಂಟೆಯಿಂದ 8:30 ಗಂಟೆವರೆಗೆ ಇರ್ತೇನೆ.
8:30 ಗಂಟೆ ತನಕ ಇರ್ತೀರಾ?
ಹೌದು.
ಒಂದು ಎಷ್ಟು, 20 ರೂಪಾಯಿ, ಎಷ್ಟು ರೂಪಾಯಿ ಇದಕ್ಕೆ?
ಯಾವುದಕ್ಕೆ?
ಈಗ ಕಡಲೆಗೆ ಒಂದು ಸಣ್ಣ ಪ್ಯಾಕಿಗೆ ಎಷ್ಟು?
ನಾನು ಪ್ಯಾಕೆಟ್ಗೆ 10 ರೂಪಾಯಿ ಮಾರೋದು.
10 ರೂಪಾಯಿಗೆ ಮಾರುದು.
ಹೌದು.
ಓಕೆ. ಒಂದು ಓಕೆ ಓಕೆ,
ಕೆಲವೊಮ್ಮೆ 100 ಹೋಗ್ತದೆ, ಕೆಲವೊಮ್ಮೆ 50 ಹೋಗ್ತದೆ. 50 ಕಡಿಮೆ ಬರುವುದಿಲ್ಲ.
ಬರೋದಿಲ್ಲ.
ಹಾಂ, ಅದು ಇಲ್ಲಿ ಜನ ಫುಲ್ ಗೌರ್ಮೆಂಟ್ ರಜೆ ಇದ್ದರೆ ಅಷ್ಟೇ 50, 50 60 ಎಲ್ಲ ಬರ್ತದೆ.
ಓಕೆ. ಡೈಲಿ ಕಸ್ಟಮರ್ ಇದ್ದಾರಾ?
ಡೈಲಿ ಇರ್ತದೆ. ಈಗ ಸ್ವಲ್ಪ ಕಡಿಮೆ, ಇಲ್ಲ ಇರ್ತಾರೆ, ಒಂದು 4-5 ಜನ ಈಗಲೂ ಇದ್ದಾರೆ.
ಓಕೆ, ಇರ್ತಾರೆ ಇದ್ದಾರೆ, ಬರ್ತಾರೆ, ತಗೊಳ್ತಾರೆ, ಹೋಗ್ತಾರೆ.
ಹಾಂ, ಹೋಗ್ತಾರೆ ಹೋಗ್ತಾರೆ.
ಕಷ್ಟ ಸುಖ ಮಾತಾಡ್ತಾರಾ?
ಮಾತಾಡೋರು ಇದ್ದಾರೆ ಅಂತ ನಾನು ಅಷ್ಟೆಲ್ಲ ಮಾತಾಡೋದಿಲ್ಲ, ಭಾರಿ ಕಡಿಮೆ.
ಮಾತಾಡೋದಿಲ್ಲ, ಕಡಿಮೆ. ಇಲ್ಲೇ ಅಂತ ಮಾಡ್ಬೇಕು ಅಂತ ಏನು ನಿಮಗೆ ಪ್ಲಾನ್ ಬಂದದ್ದು? ಇಲ್ಲೇ ಇದೇ ಪ್ಲೇಸ್ ಅಲ್ಲಿ ಮಾಡ್ಬೇಕು ಅಂತ?
ಇದು ನಾನು ತಳ್ಳುತ್ತಾ ಇದ್ದೆ ಮೇಡಮ್, ತಳ್ಳುತ್ತಾ ಇದ್ದೆ.
ಹಾ, ತಳ್ತಾ ಇದ್ರಿ. ಹಾ,
ಅವು ಅಲ್ಲಿ ದುರ್ಗದ ಹತ್ರ ಸೈಡ್ಗೆ ಇಡೋದು.
ಓಕೆ
ನಾನು ಮಧ್ಯಾಹ್ನ ಬಂದು ಅಲ್ಲಿಂದ ತರೋದು, ಮತ್ತು ಅದು ಸಾಯಂಕಾಲ ಭಾರಿ ಕಷ್ಟ ಆಗ್ತದೆ.
ಓಕೆ. ಹಾ, ಕಷ್ಟ ಆಗ್ತದೆ.
ಹಾಗೆ ನಾನು ಇಲ್ಲಿ ನೋಡಿದೆ ಒಂದು ಸ್ವಲ್ಪ ದಿವಸ, ಇಲ್ಲಿ ಇಟ್ಟು ಬಿಡುವ ಅಂತ.
ಹಾ ಹಾ, ಇದೇ ಪ್ಲೇಸಲ್ಲಿ 4 ವರ್ಷ ಆಯ್ತು.
ಹಾಂ, ಹೌದು, ಹಾಂ ಹೌದು.
ಒಂದೇ ಪ್ಲೇಸಲ್ಲಿ 4 ವರ್ಷ ಆಯ್ತು. ಈಗ 4 ವರ್ಷದಿಂದ ಇವತ್ತಿನ ತನಕ ನಿಮಗೆ ಕಷ್ಟ ಅಂತ ಆಗ್ಲಿಲ್ವಾ ಇದು?
ಕಷ್ಟ ಸಾಧಾರಣ ಇರ್ತದೆ, ಅದು ನಾನು ತಗೊಳ್ಳೋದಿಲ್ಲ.
ಹಾ ಹಾ
ಅದು ನಮ್ಮ ಮಿನಿಮಮ್ ಒಂದು ಖರ್ಚುಂಟಲ್ಲ, ಅದಕ್ಕೆಲ್ಲ ಈ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಇದಕ್ಕೆಲ್ಲ ಸಾಕಾಗ್ತದೆ.
ಹಾ, ಓಕೆ. ಹಾ, ಸಾಕಾಗೋದಿಲ್ಲ.
ಮತ್ತು ಫುಲ್ಲು ಊಟಕ್ಕೆ ಸಾಕಾಗೋದಿಲ್ಲ, ಸಾಕಾಗೋದು.
ಹಾ, ಮನೆಯ ಮಕ್ಕಳೆಲ್ಲ ಎಂತ ಹೇಳ್ತಾರೆ? ಅಪ್ಪ ಈಗ ಇದು ಮಾಡ್ತಾ ಇದ್ದಾರೆ ಅಂತ?
ಮಕ್ಕಳು ಬೇಡ ಅಂತ ಹೇಳ್ತಾರೆ, ಅದು ನನಗೆ ಅದು ಮನೆಯಲ್ಲಿ ಆಗೋದಿಲ್ಲ.
ಬೇಡ ಅಂತ ಹೇಳ್ತಾರೆ. ಆಗುದಿಲ್ಲ. ದುಡಿತಾ ಇದ್ದ ಜೀವ ಎಂತಾದ್ರೂ ಮಾಡ್ಬೇಕು ಅಂತ ಅನಿಸ್ತದೆ ಅಲ್ಲ?
ಹಾಗೆ ಹಾಂ ಹಾಂ ಹಾಗೆ ಸರ್, ಹಾಗೆ ನಾನು ಬರುದು ಕೂಡ.
ಹಾಗೆ ಹಾಗೆ ಬರೋದು ಅಂತ.
ಹೌದು.
ಸರ್, ಈಗ ನಿಮಗೆ ಸಣ್ಣ ಅಂಗಡಿಯಲ್ಲಿ ಮಾಡ್ತಾ ಇದ್ದೇನೆ, ನಿಮಗೊಂದು ಬೇಜಾರಂತ ಅನಿಸ್ಲಿಲ್ವಾ ಅಲ್ಲ? ಹೇಗೆ ಅಂತ, ಹೇಗಿದೆ ಮನಸ್ಸಿಗೆ ಒಂದು?
ಬೇಜಾರಿಲ್ಲ ಮೇಡಮ್, ಜನರಿಗೆ ಬಂದು ಮಾತಾಡೋ ಸರಿ ಆಯಿತು.
ಬೇಜಾರಿಲ್ಲ, ಸರಿ ಆಗ್ತದೆ. ಸರಿ ಅಂತ ಹೇಳ್ತಾರೆ ಬಂದು.
ಅಲ್ಲ, ಈಗ ಮಾತಾಡಿಕೊಂಡು ಇರ್ತಾರೆ ಕೆಲವು ಜನರು.
ಓಕೆ.
ಹಾಗೆ ಈ BPಗೆ ಎಲ್ಲ ಸ್ವಲ್ಪ ಡೌನ್ ಬರ್ತಾರೆ.
ಹಾ ಹಾ,
ಹಾಗಾಗಿ ನನಗೊಂದು ನೆಮ್ಮದಿ ಉಂಟು.
ಹೌದು. ಕಡ್ಲೆ ಅಂತ ಹೇಳುವಂಥದ್ದು ಒಳ್ಳೇದು ಕೂಡ ಆರೋಗ್ಯಕ್ಕೆ ಅಲ್ಲ?
ಹಾಂ, ನಾವು ಒಳ್ಳೆ ಅಂತ ಹೇಳ್ತಾರೆ, ಕೆಲವರಿಗೆ ಪಿತ್ತ ಗಿತ್ತ ಎಲ್ಲ ಹೇಳ್ತಾರೆ.
ಪಿತ್ತ, ಹೌದು,
ಆದರೆ ಡೈಲಿ ತಿನ್ನುವವರು ಒಂದೆರಡು ಜನ ಇದ್ದಾರೆ, ಡಾಕ್ಟ್ರೇ ಒಬ್ಬರು ಇದ್ದಾರೆ,
ತಿಂತಾರೆ. ಹಾಗೆ ಡೈಲಿ ತಗೊಂಡು ಹೋಗ್ತಾರೆ.
ಡೈಲಿ ತಗೊಂಡು ಹೋಗ್ತಾರೆ.
ಬೇರೆ ಎಂತ ಇದೆ ಸರ್ ನಿಮ್ಮೊಟ್ಟಿಗೆ?
ಬೇರೆ ಏನಿಲ್ಲ ಮೇಡಮ್.
ಬೇರೆ ಎಂತ ಇಲ್ಲ.
ಇಲ್ಲ ಇಲ್ಲ.
ಹಾಗೆ ಈಗ ತಿಂಗಳಿಗೆ ಒಂದು ಎಷ್ಟು ಮಾಡ್ಬೋದು ಇದ್ರಲ್ಲಿ ನಿಮ್ಮ ಅಂದಾಜು?
ತಿಂಗಳ ಲೆಕ್ಕ ಹೇಗೆ ಹೇಳೋದು ಮೇಡಮ್?
ಅಂದಾಜು ಒಂದು.
ಅಗಳಿಗೆ ನನಗೆ ಉಳಿತಾಯನ?
ಹ್ಮ್ ಹಾ, ಉಳಿತಾಯ.
ಉಳಿತಾಯನ? ಉಳಿತಾಯ ಅಂತ ಹೇಳಲಿಕ್ಕೆ ಆಗುದಿಲ್ಲ ಮೇಡಮ್, ನಾನು ಆಗೋದಿಲ್ಲ.
ಹೇಳಲಿಕ್ಕೆ ಆಗೋದಿಲ್ಲ. ಆಗುದಿಲ್ಲ.
ನಾನು ಇಲ್ಲಿ ಖರ್ಚು ಇದೆಲ್ಲ ಮಾಡ್ತಾ ಇರ್ತೇನೆ, ಕೆಲವರು ಹೀಗೆ ಕೊಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅದು ಉಳಿತಾಯ ಅಂತ ಮನೆಯಲ್ಲಿ ಸ್ಟಾಕ್ ಆಗುದಿಲ್ಲ.
ಆಗುದಿಲ್ಲ. ಹಾ, ಅಂದ್ರೆ ದಿನದ ಖರ್ಚು ಹೋಗ್ತದೆ ಅಂತ.
ಹಾಗೆ ದಿನ ಖರ್ಚು ಹೋಗುತ್ತೆ ಅಷ್ಟು.
ಓಕೆ, ಈಗ ನಿಮಗೆ ಇದು ಮಾಡ್ಬೇಕು ಅಂತ ಹೇಗೆ ನಿಮಗೆ ಯೋಚನೆ ಬಂದದ್ದು?
ಇದು ನನಗೆ ಕಡಲೆ ಅಲ್ಲ, ಇದಕ್ಕೆ ಸ್ವಲ್ಪ ಬೇರೆ ಮಾಡೋದಿದ್ರೆ ದೊಡ್ಡ ದುಡ್ಡು ಹಾಕುವಲ್ಲ, ದೊಡ್ಡ ದುಡ್ಡು ಹಾಕಿದ್ರೆ ಎಲ್ಲ ಬಿಸಾಡ್ಬೇಕಲ್ಲ ಸಾಯಂಕಾಲ.
ಕಡ್ಲೆಯೇ ಮಾಡ್ಬೇಕು ಅಂತ ಹೇಳಿ ಅಂತ? ಹೌದೌದು ಹೌದು ಹೌದು,
ಅದಕ್ಕೆ ಇದಾದರೆ ಉಳಿದ್ರೆ ತೊಂದರೆ ಇಲ್ಲಲ್ಲ, ಒಳ್ಳೆ.
ತೊಂದ್ರೆ ಇಲ್ಲ, ನಾಳೆಗೆ ಸಹ ಮಾಡ್ಬೋದು.
ಹಾಗೆ ಇಟ್ಟು ಅದೊಂದು ಇದಾಯಿತು.
ಓಕೆ,
ಇದು ಕೇರಳಲ್ಲೆಲ್ಲ ಜಾಸ್ತಿ ಮಾಡ್ತಾರೆ.
ಜಾಸ್ತಿ ಮಾಡ್ತಾರೆ.
ನಾನು ಕೇರಳಲ್ಲಿ ನೋಡಿ ಇದೊಂದು ಹಾಂ ಹಾಂ ಜಾಸ್ತಿ ನೋಡಿದೆ ಅದು.
ಹ್ಮ್, ನೀವೆಲ್ಲ ಡ್ರೈವಿಂಗ್ ಎಲ್ಲ ಹೋಗುವಾಗ ಜಾಸ್ತಿ ಎಕ್ಸ್ಪೀರಿಯನ್ಸ್ ಉಂಟಲ್ಲ? ಹ್ಮ್
ಅದು ನೋಡುವಾಗ ಅವ ಒಬ್ಬ ಹೇಳಿದ, ಬೇರೆ ಎಂತ ಮಾಡಲಿಕ್ಕೆ ಆಗುದಿಲ್ಲ ಅವನ, ಎಂತ ಮಾಡೋದು.
ಹ್ಮ್ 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 ಹ್ಮ್
ಹಾಗೆ ನಾನು ಅಂತ ಐಡಿಯಾ ಮಾಡಿದ್ದೆ, ಮನೆಯಲ್ಲಿ ಬಂದು ಹೇಳಲಿಲ್ಲ, ನನ್ನ ಸ್ವಂತ ಇದರಲ್ಲಿ ನಾನು ಇದು ಮಾಡಿದೆ.
ಹ್ಮ್ ಹ್ಮ್ ಮಾಡಿ.
ಒಂದು ಬಾಡಿಗೆ ಒಂದು ರೂಮು ಕೇಳಿದೆ, ಅಲ್ಲಿ ಡೈಲಿ 200 ರೂಪಾಯಿ ಹೇಳಿದರು.
ಹ್ಮ್ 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 ಹ್ಮ್
ಅದು ಸಣ್ಣ ಒಂದು ರೂಮು, ಇಷ್ಟು ಇಷ್ಟ ಆಗಲ್ಲ ಇರುದು. ಮತ್ತು ಅದಕ್ಕೆ ಮಣ್ಣು ಹಾಕ್ಲಿ ಅಂತ ಬಿಟ್ಟೆ, ನಮ್ಮ ಇದ್ದ ದುಡ್ಡೆಲ್ಲ ಅದಕ್ಕೆ ಬಿಸಾಡಬೇಕೆ ಅಂತ.
ಹ್ಮ್ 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 ಈಗ ಇಷ್ಟು ಅಂಗಡಿಗೆ ಇದು ಪಂಚಾಯತ್ ಸಿಕ್ಕಿದೆ ಗಾಡಿ?
ಅಲ್ಲಲ್ಲ, ಹಾಂ ಪಂಚಾಯತ್ ಇಲ್ಲ ಮೇಡಮ್.
ಹ್ಮ್ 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 ನೀವೇ ಸ್ವಂತ ಖರ್ಚಿಂದ ತಗೊಂಡದ್ದು?
ಹಾಂ, ನಾನೇ ಮಾಡಿದ್ದು.
ಎಷ್ಟು ಖರ್ಚಾಗಿದೆ ನಿಮಗೆ ಒಂದು ಅಂದಾಜು?
ನಾನೇ ಒಂದು 25,000 ಆವತ್ತು ಖರ್ಚಾಗಿದೆ.
ಆವತ್ತು 25,000 ಆಗಿದೆ 4 ವರ್ಷದ ಹಿಂದೆ.
ಹಾಂ,
ಹಾಗೆ.
4-5 ವರ್ಷ ಇರ್ಬೋದು.
ಓಕೆ, ಈಗ ಜನರಿಗೆ ಎಂತ ಹೇಳ್ತೀರಾ? ತುಂಬಾ ಜನ ಉದ್ಯೋಗ ಇಲ್ಲ, ಮನೇಲಿ ಇರ್ತಾರೆ, ಅವರಿಗೆ ಎಂತ ಹೇಳ್ತೀರಾ ನೀವು?
ಹೇಳುದಂತ ಮೇಡಮ್, ಒಂದು ಇದು ಪ್ರಕಾರ ಏನಾದರೂ ದುಡಿಬೇಕು, ಸಣ್ಣದಾದರೆ ಸಣ್ಣದು, ತುಂಬ ದುಡ್ಡು ಆಗ್ತದೆ ಅಂತ ನಾವು ನೆನಪಲಿಕ್ಕೆ ಆಗುದಿಲ್ಲ.
ಹ್ಮ್ ನಿಮ್ಮ ಪ್ರಕಾರ ಒಂದು ಹೊಡಿಬೇಕು. ಓಕೆ ಓಕೆ,
ನಮಗೆ ಅಷ್ಟು ತಾಕತ್ತಿಲ್ಲ ಅಲ್ಲ ಈಗ, ತುಂಬ ದುಡ್ಡು ಮಾಡುವಷ್ಟು ಇದಿಲ್ಲ, ಸಿಕ್ಕಿದರೂ ಮಾಡೋದು.
ಹೌದು ಹೌದು.
ಮತ್ತು ಫುಲ್ಲು ಜೀವನ ಇದರಲ್ಲಿ ಹೋಗುದಿಲ್ಲ, ಸಣ್ಣ ಸಾಧಾರಣ ಸಾಕು.
ಓಕೆ, ಮಧ್ಯಾಹ್ನ ಮೇಲೆ ಬರುದಲ್ವಾ ನೀವು? 3 ಗಂಟೆ ಮೇಲೆ ಬರೋದು, 1 ಗಂಟೆ ಬರ್ತೀರಾ.
ಹಾಂ, 1 ಗಂಟೆ ಬರ್ತೇನೆ. ಹೌದು.
ಹಾಗೆ ಜೀವನ ಸಾಗ್ತಾ ಇದೆ.
ಹಾಂ, ಜೀವನ ಹೋಗ್ತಾ ಉಂಟು.
ಓಕೆ, ಎಲ್ರು ಬರ್ಬೇಕಲ್ಲ ನಿಮ್ಮ ಹತ್ರ, ಕಡಲೆ ರುಚಿ ನೋಡ್ಬೇಕು ಅಲ್ಲ?
ಹಾಂ, ಹೌದು.
ಸರಿ, thank you.
ಹಾಂ, ಆಯಿತು ಮೇಡಮ್.
ಇದ್ರಲ್ಲಿ ಎಷ್ಟು ಕಡಲೆ ಉಂಟು ಸರ್ ಈಗ? ಅಂದ್ರೆ ಎಷ್ಟು ಜನಕ್ಕೆ ಕೊಡ್ಬೋದು ಈಗ?
ಇದು ಅರ್ಧ ಕೆಜಿ ಉಂಟು.
ಅರ್ಧ ಕೆಜಿ ಉಂಟಾ?
ಹಾಂ, ಜಾಸ್ತಿ ಹಾಕಿದರೆ ಅದು ಹೊತ್ತಿ ಹೋಗ್ತದೆ.
ಎಷ್ಟು ಜನರಿಗೆ ಕೊಡ್ಬೋದು ಇದ್ರಲ್ಲಿ?
ಅದು ಹೇಳಲಿಕ್ಕೆ ಆಗೋದಿಲ್ಲ, ಒಮ್ಮೊಮ್ಮೆ ಒಂದು 4 ಜನರಿಗೂ ಕೊಡ್ಬೋದು, 10 ಜನರಿಗೂ ಕೊಡ್ಬೋದು, ಅದರಿಂದ ಜಾಸ್ತಿ ಬರೋದಿಲ್ಲ.
ಹ್ಮ್ ಹ್ಮ್ ಹಾಗೆ ಬರುದಿಲ್ಲಲ್ಲ?
ಇಲ್ಲ ಇಲ್ಲ, ನಮ್ಮ ಪ್ಯಾಕೆಟ್ ಪ್ರಕಾರ 10 ಪ್ಯಾಕೆಟ್ ಉಂಟು ಇಲ್ಲಿ.
ಹಾಗೆ 10 ಪ್ಯಾಕೆಟ್ ಉಂಟು.
ಹಾಂ, ಅದು ನಾನು 10 ರೂಪಾಯಿ ಹೇಳ್ತೇನೆ.
ಹಾಗೆ ಒಂದು ಪ್ಯಾಕೆಟಿಗೆ ಎಷ್ಟು ಹೇಳ್ತೀರಾ ನೀವು? 10 ರೂಪಾಯಿ ಹೇಳ್ತೀರಾ.
ಹ್ಞೂ,
ನಿಮಗೆ ಅಂದ್ರೆ ಮನಸ್ಸಿಗೆ ತೃಪ್ತಿ ಉಂಟು ಈ ಕೆಲಸದ ಬಗ್ಗೆ?
ನಾನೇ ತೃಪ್ತಿ ಉಂಟು.
ಉಂಟಲ್ಲ?
ಹಾಂ, ನಾನು ಮತ್ತೆ ಬೇರೆ ಮಾಡೋದಿಲ್ಲ ಎಂಥದ್ದು, ಇಲ್ಲಿ ಹೋಗುದಿಲ್ಲ.
ಹೌದು ಹೌದು.
ಅದು ಸಾಕಂತ ನಮ್ಮ ಒಂದು ಜೀವನಕ್ಕೆ ಬರ್ತದೆ. ಈ BP ದೊಡ್ಡ ಇದಾಯ್ತು.
ಎಸ್, ನೋಡಿದ್ರಲ್ಲ, ನೆಲಕಡ್ಲೆಯನ್ನ ಬಿಸಿ ಮಾಡಿಕೊಟ್ಟು ಜೀವನವನ್ನ ಸಾಗಿಸ್ತಾ ಇರುವಂತಹದ್ದು ಕೇರ್ಪಳದ ಪದ್ಮನಾಭ ಅವರು. ಕಳೆದ 4 ವರ್ಷದಿಂದ APMC ಹತ್ರ ಫಸ್ಟ್ ತಳ್ಳುಗಾಡಿಯನ್ನ ಮಾಡ್ತಾ ಇದ್ರಂತೆ. ಆಮೇಲೆ ಏಜ್ ಆಯ್ತು, ಕಷ್ಟ ಆಗ್ತಾ ಇದೆ ಅಂತ ಒಂದ್ ಸಣ್ಣ ಅಂಗಡಿಯನ್ನ ನಿರ್ಮಿಸಿಕೊಂಡು ನೆಲಕಡ್ಲೆಯನ್ನ ಸೇಲ್ ಮಾಡ್ತಾ ಇರುವಂತಹದ್ದು. ನನ್ನ ಜೀವನ ಸಾಗ್ತಾ ಇದೆ, ಮಕ್ಕಳಿಗೆ ಮದುವೆ ಆಗಿದೆ, ಇನ್ನೊಬ್ಳು ಓದ್ತಾ ಇದ್ದಾಳೆ. ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿರೋ ಬದಲು ಈ ತರ ಏನಾದ್ರೂ ಬಿಸ್ನೆಸ್ ಮಾಡಿ ಜೀವನವನ್ನ ಸಾಗಿಸ್ಬೋದು ಅನ್ನುವಂತಹದ್ದು ಪದ್ಮನಾಭ ಅವರ ಮಾತು. ನೀವು ಕೂಡ ಒಂದ್ಸಲ ಇದೇ ರೋಡಲ್ಲಿ ಹೋಗುವಾಗ ಭೇಟಿ ಕೊಡಿ, ಇವರಿಗೂ ಉಪಕಾರ ಆಗುತ್ತೆ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, ಸುದ್ದಿ news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.